ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ದಿನ ನಾನು ಬಾಗಲಕೋಟೆಯ ವಾಸವಿ ಚಿತ್ರಮಂದಿರದಲ್ಲಿದ್ದೇನೆ. ಇದೇ ತಿಂಗಳು ಜೂನ್ 21ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿರ್ತಕ್ಕಂತಹ ದೇಸಾಯಿ ಚಿತ್ರ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ.
ಜೀವನದಾಗ ಮೊದಲನೇ ಸಾರ್ತಿ ಪ್ರೀತಿಯಿಂದ ಕಾಕಾ ಅಂತ ಕರೆಯಕತ್ತಿ.
ಉತ್ತರ ಕರ್ನಾಟಕ ಭಾಗದ ಬಾಗಲಕೋಟೆಯವರೇ ಆಗಿರ್ತಕ್ಕಂತಹ mahantesh cholachgudda ಅವರು ಈ ಚಿತ್ರದ ನಿರ್ಮಾಣದ ಹೊಣೆಯನ್ನ ಹೊತ್ತಿದ್ದಾರೆ. ಸಾಕಷ್ಟು ಪರಿಶ್ರಮ ಪಟ್ಟು ಈ ಚಿತ್ರವನ್ನ ನಿರ್ಮಾಣ ಮಾಡ್ಯಾರ. ಮತ್ತ ಬಾಗಲಕೋಟೆ ಸುತ್ತಮುತ್ತ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಈ ಚಿತ್ರ ಚಿತ್ರೀಕರಣ ಆಗಿರುವುದು ವಿಶೇಷ ಅಂತ ಹೇಳ್ಬೋದು.
ಚಲೋ ಐತ್ರಿ. ಚೊಳಚಗುಡ್ಡ ಅವ್ರದ್ದು ಚಿತ್ರಕಥೆ ನಿರ್ದೇಶನ ಮಸ್ತ್ ಐತ್ರಿ.
ಚಂದ ಐತ್ರಿ ಪಿಕ್ಚರ್. ಎಲ್ಲಾರು ನೋಡು ಅಂದ್ರ ಯಜಮಾನ ಹೆಂಗೈತಲ್ಲ ಅದೇ ರೀತಿಯಾಗ ಪಿಕ್ಚರ್ ಐತ್ರಿ ಇದ. ಅಂದ್ರ ಅದು ಮಸ್ತ್ ಐತ್ರಿ ಎಲ್ಲಾ.
ದೇಸಾಯಿನ ಪಾತ್ರ ಯಾವ ತರ ಮಾಡ್ಯಾರ?
ಅದು ಹೀರೋನು ಚಲೋ ಆಕ್ಟಿಂಗ್ ಮಾಡ್ಯಾರ. ಮತ್ತ ಆಮೇಲೆ ಇಂತ ಹೊಸ ಹೊಸವನ್ನ ಹಾಕೊಂಡು ಪಿಕ್ಚರ್ ಮಾಡೋದ್ರಿಂದ ಜನಗಳಿಗೆ ಎಲ್ಲಾ ಈಗ ಯೂಟ್ಯೂಬ್ದಾಗ ಇದು ಮಾಡ್ತಾರಲ್ಲ ಕಿರುಚಿತ್ರಗಳ, ಅವರು ಸರ ಈ ತರ ಪಿಕ್ಚರ್ಗಳನ್ನ ಮಾಡಾಕ ಸ್ವಲ್ಪ ಬರ್ತೈತಿ ಅವ್ರಿಗೆಲ್ಲರಿಗೂ.
ಹೊಸ ಪ್ರತಿಭೆಗಳವ್ರು ಮಾಡ್ಬೇಕಂತೇಳಿ ಉತ್ಸಾಹ ಬರುತ್ತೆ. ಕುಟುಂಬ ಸಮೇತವಾಗಿ ನೋಡ್ಬೋದು.
ನೋಡ್ಬೋದು, ಏನಿಲ್ಲ.
ಏನ್ ಅಶ್ಲೀಲ?
ನಾವು ಚಿಕ್ಕ ಮಕ್ಕಳು ಹಿಡ್ಕೊಂಡು ಅತ್ತಿರ್ ಹಿಡ್ಕೊಂಡು ಎಲ್ಲಾರು ಬಂದೀವಿ ಪಿಕ್ಚರ್ ನೋಡಕ್ಕೆ. ಚಂದ ಐತಿ.
ಫಸ್ಟ್ ಕ್ಲಾಸ್ ಅದ. ಉತ್ತರ ಕರ್ನಾಟಕದ ಹಳ್ಳಿ ಕತೆ ದೇಸಾಯಿ ಮನೆತನ ಪ್ರತಿಯೊಬ್ಬರು ನೋಡ್ಬೇಕಾದಂತ ಚಿತ್ರ.
ಹಾ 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 ನೋಡ್ಬೇಕದ ಕುಟುಂಬ ಸಮೇತ.
ಕುಟುಂಬ ಸಮೇತ.
ಓಕೆ.
Super super.
Picture ಚಲೋ ಇತ್ತು. ನಮ್ಮ ಕಡೆ ಭಾಷೆ ಮಾತಾಡಿದಾರಲ್ಲ, ಬಹಳ ಇಷ್ಟ ಆಯ್ತು, ಚೆನ್ನಾಗಿತ್ತು.
ಸರ್, ಒಂದು ಒಳ್ಳೆ ಸಂದೇಶ ಕೊಡುವಂತ ಪಿಕ್ಚರ್, ಕುಟುಂಬ ಸಮೇತ ನೋಡುವಂತದ್ದು. ಅಂದ್ರ ಕೂಡು ಕುಟುಂಬ ಇದ್ದೊತ್ನ್ಯಾಗ ಬೇರೆ ಪಟ್ಟು ಹೋದ್ವಿ ಅಂದ್ರ ಯಾವ ತರ ತಂದೆ ತಾಯಿಗೆ ನೋವು ಆಗ್ತೈತಿ ಮತ್ತು ಒಂದೊಂದು ಸಂದೇಶನ ಕೊಟ್ಟೈತಿ, ಕೂಡಿದ್ರೆ ನಾವು ಹೆಂಗ್ ಆಗ್ತೈತಿ ಅಂತ. ಇಡೀ ಪಿಕ್ಚರ್ ಒಂದೊಂದ್ ತಾರಿ ಒಂದೊಂದು ಸೆಲ್ಫಿದಾಗ್ಲಿ, ಈ ಲವರ್ಸ್ ಲವ್ ಮಾಡೋದಾಗ್ಲಿ, ಮತ್ತೆ ಕುಟುಂಬಕ್ಕ ನಮ್ಮ ವೃತ್ತಿ ಬಗ್ಗೆ ಅಂದ್ರ ಆ ವೃತ್ತಿ ಹೀಯಾಳಿಸಿ ಆ ಮಗ ಮನಿ ಬಿಟ್ಟು ಹೋದಾಗ ಆ ತಂದೆ ಆ ವೃತ್ತಿ ಬಗ್ಗೆ ಗೌರವ ಇಟ್ಟು ಮಗ ಹೋದ್ರು ಚಿಂತೆ ಇಲ್ಲ, ನಾಲ್ಕು ಮಂದಿಗೆ ಬೆಳಕು ಕೊಡುವಂತ ವೃತ್ತಿ ಐತಿ, ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ. ಒಟ್ಟಾರೆ ಚಿತ್ರದೊಳಗ ಈಗಿನ ಆಧುನಿಕ ಯುಗದೊಳಗ ಇಂಥ ಕುಟುಂಬದ ಚಿತ್ರ ಮಾಯ ಆಗತ್ತಾವ ಅಂತ ಕುಟುಂಬ ಚಿತ್ರವನ್ನ ನಿರ್ಮಾಣ ಮಾಡ್ಯಾರ. ಮತ್ತ ಇನ್ನೂ ಒಂದು ನಮಗೆ ಏನ್ ಹೆಮ್ಮೆ ಅಂದ್ರ ನಮ್ಮ ಉತ್ತರ ಕರ್ನಾಟಕ ಮತ್ತು ಬಾಗಲಕೋಟೆ, ಐಹೊಳೆ, ಪಟ್ಟದಕಲ್ಲು, ಬದಾಮಿ, ಬಾಗಲಕೋಟೆ, ಮುಚಖಂಡಿ ಐತಿ ಸ್ಥಳ, ವೀರಭದ್ರೇಶ್ವರ ದೇವಸ್ಥಾನ ಇಂಥವೆಲ್ಲ ಚಿತ್ರೀಕರಿಸಿದ್ದು ಒಂದು ಒಳ್ಳೆ ಒಂದು ಸಂದೇಶನ ಕೊಟ್ಟೈತಿ.
ಎಲ್ಲ ಐತಿಹಾಸಿಕ.
ಮತ್ತು ನಮ್ಮವರೇ ಆದಂತ ನಿರ್ಮಾಪಕರು ಅವ್ರು ಇನ್ನೂ mahantesh cholachgudda ಅವರು ಇನ್ನೂ ಹೆಚ್ಚು ಹೆಚ್ಚು ಚಿತ್ರಗಳನ್ನ ಮಾಡ್ಲಿ ಅನ್ನುವಂಥದ್ದು ನಮ್ಮ ಹಾರೈಕೆ.
mahantesh cholachgudda ಅವರು.
ಒಟ್ಟಾರೆ ಪಿಕ್ಚರ್ ಸೂಪರ್ ಆಗಿ ಬಂದೈತಿ, ಮುಂದುವರ್ಲಿ. ದಯಮಾಡಿದ್ರೆ ಎಲ್ಲರೂ ಕುಟುಂಬ ಸಮೇತ ನೋಡೋದ್ರಿಂದ ಇಂಥ ಫಿಲ್ಮ್ಗಳಿಗೆ, ಇಂಥ ಪಿಕ್ಚರ್ಗಳಿಗೆ ಪ್ರೋತ್ಸಾಹ ನೀಡಿದಂಗೆ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕುಟುಂಬ ಸಮೇತ ನೋಡ್ಬೇಕಂತೇಳಿ ವಿನಂತಿ ಮಾಡ್ತೀನಿ.
ಪ್ರೋತ್ಸಾಹ ನೀಡಿದಂಗ. ಧನ್ಯವಾದ.
ಚೆನ್ನಾಗಿದ್ರಿ?
ಹಾ, ಚಲೋ ಐತಿ.
ಸೂಪರ್ ಐತಿ, ಬೆಸ್ಟ್ ಆಫ್ ಲಕ್.
ಫಿಲ್ಮ್ ಚೆನ್ನಾಗಿದೆ, ಸೂಪರ್ ಆಗಿದೆ ರೀ. ಆಮೇಲೆ ನಮ್ಮ ಆಲ್ಮೋಸ್ಟ್ ಬಾಗಲಕೋಟೆ ಜಿಲ್ಲಾದ ಸೂಪರ್ ಹೆಂಗಂದ್ರೆ ಐಹೊಳೆ ಅಲ್ಲಿ, ಪಟ್ಟದಕಲ್ಲ ಅಲ್ಲಿ, ಮುಚಖಂಡಿ ಅಲ್ಲಿ, ವೀರಭದ್ರ ಗುಡಿ ಅಲ್ಲಿ.
ಎಲ್ಲ ವಿಶೇಷ ಸ್ಥಳಗಳನ್ನ.
ವಿಶೇಷ ಐತಿಹಾಸಿಕ ಸ್ಥಳಗಳನ್ನ ತಗೊಂಡಿದ್ದೆ.
ಎಲ್ಲ ಅಷ್ಟು ನಮ್ಮಂತ ಯುವಕರ ಅದಾರ, ಉತ್ತರ ಕರ್ನಾಟಕದಾರ ಬೆಳೆಯತ್ತಾರ, ಬೆಳಿಬೇಕಷ್ಟ. ಎಲ್ಲಾ ತೋಲು ಉತ್ತರ ಕರ್ನಾಟಕ ಹೆಸರು ಬರತೈತಿ. ಇನ್ನು ನಾಯಕ ನಮ್ಮ ಪಾತ್ರ ಮಾಡಿದ್ರ ನಮ್ ಕಡೆ ಅದಾರ, ಸ್ಮಾರ್ಟ್ ಹ್ಯಾಂಡ್ಸಮ್ ಎಲ್ಲ ಸಖತ್ ಅದಾರ. ಇದಕ್ಕೆ ಹೆಚ್ಚಿಂದ ಏನ್ ಬೇಕು, ಎಲ್ಲ ಗೀಚ್ ಅದಾರ.
ಫ್ಯಾಮಿಲಿ ಎಂಟರ್ಟೈನಿಂಗ್ ಐತೆ ಮೂವಿ, ಫ್ಯಾಮಿಲಿ ಬಂದು.
ನಮ್ ದೇಶಪಾಂಡೆ ಸರ್ ನೋಡಿದ್ವಿ, ಕೆ.ಎಸ್. ದೇಶಪಾಂಡೆ ಅಡ್ವೊಕೇಟ್ ಅವ್ರನ್ನ. ಬಹಳ ಖುಷಿ ಆಯ್ತು ಸರ್. ಒಳ್ಳೆ ಫ್ಯಾಮಿಲಿ ಮೂವಿ ಸರ್.
ಚೇಳಿಯಕ್ಕೂ ಮುಂಚೆ ಕೊಂಡಿ ಹಿಡಿಬೇಕು, ಕೊಂಡಿ.
ಕೌಟುಂಬಿಕ ಹಿನ್ನೆಲೆ ಇರತಕ್ಕಂತಹ ಈ ಒಂದು ಚಿತ್ರ, ಒಟ್ಟಾಗಿ ಇರತಕ್ಕಂತಹ ಕುಟುಂಬ ಕೆಲವರು ದೂರ ಆದಾಗ, ಕೆಲವರು ಅಡ್ಡದಾರಿ ಹಿಡಿದಾಗ, ಮತ್ತೆ ಪುನಃ ವಾಪಸ್ ಆ ಕುಟುಂಬಕ್ಕೆ ಸೇರಿದಾಗ ಆಗುವಂತ ಅದ್ಭುತವಾದಂತಹ ಫೀಲ್ಗಳು ಸಖತ್ತಾಗಿ ಈ ಒಂದು ಚಿತ್ರದಲ್ಲಿ ಮೂಡಿ ಬಂದವು. ಈ ಚಿತ್ರ ಯಜಮಾನ ಒಂದು ಚಿತ್ರವನ್ನ ನೋಡಿದಷ್ಟೇ ಫೀಲ್ ಆಕತಿ. ಕುಟುಂಬ ಸಮೇತವಾಗಿ ನೋಡಬಹುದಾಗಿರ್ತಕ್ಕಂತಹ ಈ ಒಂದು ಚಿತ್ರ.
ನಮ್ಮ ಜೀವನದಾಗ ಸಂಪತ್ತು, ನೆಮ್ಮದಿ ಯಾವಕ್ಕೂ ಕೊರೆ ಇರಲಿಲ್ಲ.
ಈಗ ನಮ್ಮ ಜೊತೆ ಯರ್ರಾಬಿರ್ರಿ ಚಿತ್ರದಲ್ಲಿ ಅಭಿನಯಿಸಿರ್ತಕ್ಕಂತಹ ರಂಗರೇಜ್ ಆನಂದ್ ಅವರು ನಮ್ಮ ಜೊತೆ ಇದ್ದಾರೆ. ದೇಸಾಯಿ ಈ ಒಂದು ಫಿಲ್ಮ್ ನಲ್ಲಿ ಮುಖ್ಯವಾಗಿ ವಿಲನ್ ಪಾತ್ರದಲ್ಲಿ ಅದ್ಭುತವಾಗಿ ಅಭಿನಯವನ್ನ ಮಾಡ್ಯಾರ. ಯಾಕಂದ್ರ ನಮ್ಮ ಉತ್ತರ ಕರ್ನಾಟಕದ ಅದರಲ್ಲಿ ಬಾಗಲಕೋಟದಲ್ಲಿ ಇರ್ತಕ್ಕಂತಹ ಒಬ್ಬ ಪ್ರತಿಭೆ. ಈ ಒಂದು ಸಾಕಷ್ಟು ಫಿಲ್ಮ್ ಅಲ್ಲಿ ಕೂಡ ಅವ್ರ ನಟನೆಯನ್ನ ಮಾಡ್ಯಾರ. ಈ ಒಂದು ದೇಸಾಯಿ ಒಂದು ಚಿತ್ರದಲ್ಲಿ ಕೂಡ ಅವರು ಅಭಿನಯಿಸಿದ್ದಾರ. ನಮ್ ಜೊತೆ ಇದಾರ. ಬರ್ರಿ, ಈ ದೇಸಾಯಿ ಚಿತ್ರದ ಬಗ್ಗೆ ಒಂದಿಷ್ಟು ಅವ್ರ ಜೊತೆ ಹಂಚಿಕೊಳ್ಳೋಣ. ಸರ್ ನಮಸ್ಕಾರ ಸರ್. ದೇಸಾಯಿ ಪಿಕ್ಚರ್ ಒಳಗ ತಾವು ಅಭಿನಯಿಸಿದ್ರಿ, ನಮ್ಮ ಅನುಭವ ಮತ್ತು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ರಿ.
ಎಲ್ರು ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯರ್ರಾಬಿರ್ರಿ ರಂಗರೇಜ್ ಆನಂದ್. ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಗೊತ್ತು, ಯರ್ರಾಬಿರ್ರಿ ಒಂದು ಗ್ರ್ಯಾಂಡ್ ರಿಲೀಸಿಂಗ್ ಕೊಟ್ಟರು, ನಮ್ಗೆ ಬಾಳ್ಗುಡ್ ಜನ ತುಂಬಾ ಸಪೋರ್ಟ್ ಮಾಡಿದಾರಂತೆ ತುಂಬಾ ಗೊತ್ತು. ಅದೇ ರೀತಿ ಒಂದು ದೇಸಾಯಿ cinema ನು ಕೂಡ ಮಾಡಿದ್ದೀನಿ. ಅದ್ರಾಗೆ ಮೂರನೇ ವಿಲನ್ ಅಂತ ಕಾಣಿಸ್ಕೋತೀನಿ. ಒಂದು 4ರಿಂದ 5 ಸೀನ್ ಬರ್ಬೋದು. ಆದ್ರೆ ಆ ಸೀನ್ ಅಲ್ಲಿ ನಮ್ಗೆ ಕೊಟ್ಟಂತ ಪಾತ್ರ ವಿಲನ್ ಪಾತ್ರ, ಒಂದು ಅಚ್ಚುಕಟ್ಟಾಗಿ ಆ ಜೀವ ವಿಲನ್ ಪಾತ್ರಕ್ಕೆ ಜೀವ ತುಂಬಿದ್ದೀನಿ. ಆಮೇಲೆ ಈ cinema ನಿರ್ಮಾಣ ಮಾಡಿದಂತ ಪ್ರೊಡ್ಯೂಸರು ಮಹಾಂತೇಶ್ ವಿ ಚೌಜ್ಗುಡ್ ಅಂತೇಳಿ, ನಮ್ಮ ಬಾಗಲಕೋಟದವರೇ ಆದಂತ mahantesh cholachgudda ಪ್ರೊಡ್ಯೂಸರ್ ಇವರು. ದಯವಿಟ್ಟು ಈ ಕನ್ನಡ cinema ನ ಎಲ್ಲ ಚಿತ್ರಮಂದಿರ ಬಂದು ನೋಡಿ ಇವರೆಲ್ಲ ಶುಭ ಹಾರೈಸಬೇಕು. ಯಾಕಂದ್ರೆ ಪ್ರೊಡ್ಯೂಸರ್ಗೆ ಒಂದು ಬೆನ್ನೆಲುಬು ಅಂತಂದ್ರೆ ನಮ್ಮ cinema ನೀವು ಎಷ್ಟು ನೋಡ್ತೀರಾ ಅಷ್ಟು ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಇನ್ನೊಂದು cinema ಗೆ ನಾವು ಮುಂದಿನ ದಿನಗಳಲ್ಲಿ ಮತ್ತೊಂದು cinema ಮಾಡಕ್ ನಾವು ರೆಡಿ ಆಗ್ತೀವಿ ಅಂತ ಹೇಳ್ತಾ ಇದೀನಿ. ಒಂದು ವಿಷಯ ಏನಂದ್ರೆ, ಎಲ್ಲರೂ ಬಂದು ಈ ನಮ್ಮ ದೇಸಾಯಿ cinema ನೋಡಿ ಒಂದು ಕೌಟುಂಬಿಕ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕುಟುಂಬದ ಯಾವ ತರ ಒಂದು ಕುಟುಂಬದಲ್ಲಿ ನಾವು ಏನ್ ಜೀವನ ಮಾಡ್ಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಒಂದು ಒಳ್ಳೆ ಅದ್ಭುತ ಕತೆ ಮಾಡಿದ್ದಾರೆ mahantesh cholachgudda ಅವರು. ತುಂಬಾ ಒಳ್ಳೆ cinema ಇದೆ, ಬಂದು ನೋಡಿ ದೇಸಾಯಿ ಅಂತ ಹೇಳಿ. ಧನ್ಯವಾದಗಳು.
ಇನ್ನು ಈ ಚಿತ್ರದಲ್ಲ ಕಲಾ ಬಳಗವನ್ನ ನೋಡುವುದಾದರೆ ಯುವ ಪ್ರತಿಭೆ ನಾಯಕ ಪ್ರವೀಣ್ ಕುಮಾರ್ ಅವರು, ಯುವ ಪ್ರತಿಭೆ ನಾಯಕಿ ರಾಧ್ಯ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇದರ ಜೊತೆಗೆ ಹಿರಿಯ ಕಲಾವಿದರಾಗಿರ್ತಕ್ಕಂತಹ, ಅದು ದೇಸಾಯಿ ಪಾತ್ರಕ್ಕೆ ಜೀವವನ್ನ ತುಂಬಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ ತೆಲುಗಿನ ಮಧುಸೂದನ್ ರಾವ್ ಅವರು. ಅದರ ಜೊತೆಗೆ ತೆರೆಯ ನಟಿ ಹರಿಣಿ ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇದರ ಜೊತೆಗೆ ಮುಖ್ಯ ಪಾತ್ರದಲ್ಲಿ, ಮುಖ್ಯ ವಿಲನ್ ಪಾತ್ರದಲ್ಲಿ ಒರಟ ಚಿತ್ರದ ನಾಯಕ ಪ್ರಶಾಂತ್ ಅವರು ಸೂಪರ್ ಆಗಿ ಅಭಿನಯವನ್ನ ಮಾಡ್ಯಾರ ವಿಲನ್ ಪಾತ್ರದಲ್ಲಿ. ಮತ್ತ ನಮ್ಮ ಬಾಗಲಕೋಟೆಯವರೇ ಆಗಿರ್ತಕ್ಕಂತ ಇನ್ನೋರ್ಬ ವಿಲನ್ ಆಗಿರ್ತಕ್ಕಂತ ರಂಗರಾಜ್ ಆನಂದ್ ಅವರು ಕೂಡ ಸಖತ್ತಾಗಿ ಮಾಡ್ಯಾರ. ಒಟ್ಟಾಗಿ ಹೇಳುವುದಾದ್ರ ಚಿತ್ರ ಅದ್ಭುತವಾಗಿ ಮೂಡಿ ಬಂದತಿ. ನಮ್ಮ ಬಾಗಲಕೋಟೆಯವರು ಈ ಚಿತ್ರದ ನಿರ್ಮಾಣದ ಹರಸಾಹಸವನ್ನ ಮಾಡ್ಯಾರ. ಅದ್ಭುತವಾಗಿ ಮೂಡಿ ಬಂದಿರತಕ್ಕಂತಹ ಈ ಚಿತ್ರ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕ ಬಂದು ಈ ಚಿತ್ರವನ್ನ ನೋಡಿದಾಗ ತಮ್ಗೆ ಗೊತ್ತಾಗತಿ, ಸೂಪರ್ ಡೂಪರ್ ಆಗಿ ಚಿತ್ರ ಮೂಡಿ ಬಂದತ್ ಅಂತ ಹೇಳಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ.
ನಿನಗೆ ಆಸೆ, ಆದ್ರೆ ಆಯಸ್ಸಿಲ್ಲ ಲೇ ಕಬರ್.
ನಮಸ್ಕಾರ. ಉತ್ತರ ಕರ್ನಾಟಕದ ಭಾಗದ ಬಾಗಲಕೋಟೆಯ ನಮ್ಮ ಆತ್ಮೀಯ ಸ್ನೇಹಿತ mahantesh cholachgudda ಅವರು ನಿರ್ಮಾಣ ಮಾಡಿರುವಂಥ ಒಂದು ಕೌಟುಂಬಿಕ ಚಿತ್ರ ದೇಸಾಯಿ ಪಿಕ್ಚರ್ ಈಗ ತಾನೇ ನಾನು ನೋಡ್ಕೊಂಡು ಬಂದೆ. ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಮನೆತನದ ಒಂದು ಗೌರವ, ಮನೆತನ ನಡೆಸ್ಬೇಕಾದ್ರೆ ಯಾವ ರೀತಿ ನಾವೆಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಇರ್ಬೇಕನ್ನುವಂಥ ಅನೇಕ ಸಂದೇಶಗಳನ್ನು ಈ ದೇಸಾಯಿ ಪಿಕ್ಚರು ಕೊಡ್ತಾ ಇದೆ. ಮತ್ತು ವಿಶೇಷವಾಗಿ ಯೂಟ್ಯೂಬು ಈ ಥರದ್ದೆಲ್ಲ ಚಾನಲ್ಸಲ್ಲಿ ಸಣ್ಣ ಸಣ್ಣ ಕತೆಗಳನ್ನು ನೋಡುವ ಭರದಲ್ಲಿ ಇಂಥ ಒಂದು ಮಾರ್ಮಿಕ ಉತ್ತರ ಕರ್ನಾಟಕದ ಚಿತ್ರವನ್ನು ಯಾರೂ ಮಿಸ್ ಮಾಡ್ಕೋಬೇಡ್ರಿ, ನೋಡ್ಬೇಕನ್ನುವಂಥ ವಿನಂತಿಯನ್ನು ಮಾಡ್ಕೋತೀನಿ. ಇದು ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥದ್ದು, ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವರು ಎಲ್ಲರೂ ಒಟ್ಟಿಗೆ ನೋಡುವಂಥ ಒಂದು ಕೌಟುಂಬಿಕ. ಇದನ್ನು ಎಲ್ಲರೂ ಕೂಡಿ ನೋಡಿದಾಗ ಒಂದು ಕುಟುಂಬ, ಅವಿಭಕ್ತ ಕುಟುಂಬ ಯಾವ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದ್ದುವು ಅನ್ನುವಂಥದ್ದನ್ನ ಇದು ಸಂದೇಶ ಕೊಡ್ತಾ ಇದೆ. ಇದರಲ್ಲಿ ಯೋಗ ಕಾರ್ಯಕ್ರಮ ಇದೆ. ಅದಾದ ನಂತರ ನಮ್ಮ ಸಾಂಸ್ಕೃತಿಕ ಅನೇಕ ಈ ಭಾಗದ ಹಬ್ಬಗಳನ್ನು ಕೂಡ ಅಲ್ಲಿ ತೋರಿಸಿದ್ದಾರೆ. ಅದರೊಳಗೆ ವಿಶೇಷವಾಗಿ ನಮ್ಮ ಯುವಕರಿಗೆ ಕುಸ್ತಿ, ಹಳೆ ಕಾಲದ್ದು ಕುಸ್ತಿ, ಅದನ್ನ ಬೆನ್ನು ಹತ್ತಿದ್ರೆ ಎಷ್ಟು ದೇಹ ದಾರ್ಢ್ಯ ಆ ಒಂದು ಯುವಕ ಸದೃಢವಾಗಿ ಇರ್ತಾನೆ, ಅದರಿಂದ ಸದೃಢ ಭಾರತ ಕಟ್ಟಬಹುದು ಅನ್ನುವಂಥ ಆ ಒಂದು ಮಾರ್ಮಿಕವಾದಂಥ ಅನೇಕ ಸಂಗತಿಗಳು ಇದರಲ್ಲಿದೆ. ಈ ನಮ್ಮ ಬಾಗಲಕೋಟೆ ಭಾಗದವರೇ ಆದಂಥ ಮಹಾಂತೇಶ್ ಅವರು ಇದನ್ನ ನಿರ್ಮಾಣ ಮಾಡಿದಾರೆ ಬಹಳ ಕಷ್ಟಪಟ್ಟು. ನಾವೆಲ್ಲರೂ ನೋಡಿ ಪ್ರೋತ್ಸಾಹಿಸೋಣ. ಇದು ಇಂಡಸ್ಟ್ರಿ, ಬಾಗಲಕೋಟೆ ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ಬಾಗಲಕೋಟೆಯಲ್ಲಿ ಅನೇಕ ಜನರಿಗೆ ಉದ್ಯೋಗ ಕೊಟ್ಟಂಗಾಗತ್ತೆ ಒಂದು. ಇನ್ನೊಂದು ಸ್ಥಳೀಯ ಕಲಾವಿದರನ್ನ ಪ್ರತಿಬಿಂಬಿಸುವ ಸಲುವಾಗಿ ಇದು ಒಂದು ವೇದಿಕೆ ಕೂಡ ಆಗಿದೆ. ಸಾಕಷ್ಟು ಜನ ನಮ್ಮ ಸ್ಥಳೀಯವಾಗಿಯೂ ಕೂಡ ಇದರಲ್ಲಿ ಪಾತ್ರವನ್ನ ಅಭಿನಯಿಸಿದ್ದಾರೆ. ನಾವು ಕೌಟುಂಬಿಕ ಚಿತ್ರ ಇದಾಗಿರೋದ್ರಿಂದ ನಾವೆಲ್ಲರೂ ಕೂಡ ಇದನ್ನ ಆದಷ್ಟು ಬೇಗ ನೋಡೋಣ. ಪಿಕ್ಚರ್ ಫ್ಯಾಮಿಲಿ ಸಮೇತ ಕುತ್ಕೊಂಡು. ಮೊನ್ನೆ 21ಕ್ಕೆ ಇದು ಬಿಡುಗಡೆ ಆಗಿದೆ. 100 ದಿನ ಓಡ್ಲಿ ಅನ್ನುವಂಥ ಶುಭವನ್ನ ಹಾರೈಸ್ತೇನೆ. ನಮಸ್ಕಾರ.
ಕುಟುಂಬ ಸಮೇತವಾಗಿ ದೇಸಾಯಿ ಚಿತ್ರವನ್ನ ನೋಡ್ರಿ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತಾ, ಯಾರೆಲ್ಲ ಈಗಾಗಲೇ ದೇಸಾಯಿ ಪಿಕ್ಚರ್ ಅನ್ನ, ಈ ಒಂದು ಚಿತ್ರವನ್ನ ನೋಡಿದ್ದೀರಿ, ತಮ್ಮ ಅನಿಸಿಕೆಗಳನ್ನ ನನ್ನ ಚಾನೆಲ್ನಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ರಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಚಿತ್ರದ ಬಗ್ಗೆ ಹೇಳ್ರಿ. ಈ ಒಂದು ನನ್ನ ಒಂದು ಎಪಿಸೋಡ್ ತಮಗೆ ಇಷ್ಟ ಆಗೈತೆ ಅಂತ ಹೇಳಿ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಈ ಒಂದು ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಈ ಒಂದು ಯೂಟ್ಯೂಬ್ ಚಾನಲ್ಗೆ, badukina bhandara ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ದೇಸಾಯಿ ಪಿಕ್ಚರ್ ಎಲ್ಲರೂ ಚಿತ್ರಮಂದಿರದಲ್ಲಿ ಬಂದು ನೋಡ್ರಿ. ನಮಸ್ಕಾರ, ಧನ್ಯವಾದಗಳು.